ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ನೆಲ್ನ ನೋಡಿರ್ತೀರಾ. ಹೌದು, ಗುಲಾಬಿ ಗಿಡಕ್ಕೆ ಬರುವಂಥ ಒಂದು ಪ್ರಾಬ್ಲಮ್ ಬಗ್ಗೆ ಮಾತಾಡೋಕ್ಕಂತ ಬಂದಿದ್ದೀನಿ. ಯಾರ್ಯಾರ ಮನೆಗಳಲ್ಲಿ ಗುಲಾಬಿ ಗಿಡನ ಬೆಳೆಸಿರ್ತೀರಾ ಅವ್ರಿಗೆ ಈ ಪ್ರಾಬ್ಲಮ್ನ ಫೇಸ್ ಮಾಡೋಕ್ಕೆ ಸಿಗುತ್ತೆ. ಹೌದು, ಇದು ತುಂಬ ಮೇಜರ್ ಪ್ರಾಬ್ಲಮ್ ಗುಲಾಬಿ ಗಿಡದಲ್ಲಿ. ಸೊ ಇದಕ್ಕೆ ಏನು ಸೊಲ್ಯೂಷನ್ ಇರ್ಬೋದು, ಏನು ರೀಸನ್ ಇರ್ಬೋದು, ಯಾವ ರೀತಿ ನಾವು ಇದಕ್ಕೆ ಟ್ರೀಟ್ ಮಾಡ್ಬೋದು ಅನ್ನೋದನ್ನು ನೋಡ್ಕೊಬರೋಣ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಎಲ್ಲ ಪಾಯಿಂಟ್ಸ್ನು ಕ್ಲಿಯರಾಗಿ ಹೇಳಿದ್ದೀನಿ. ಯಾಕೆ ಬರುತ್ತೆ, ಇದನ್ನು ಯಾವ ರೀತಿಯಾಗಿ ನಾವು ಕ್ರಮೇಣ ಕಡಿಮೆ ಮಾಡ್ಬೋದು ಅನ್ನೋದನ್ನು ಕ್ಲಿಯರಾಗಿ ಹೇಳಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಥವಾ ಚಾನಲ್ಗೆ ಯಾರು ಹೊಸಬ್ರು, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome back to Gardening with Preeti. ಗುಲಾಬಿ ಗಿಡ ಚೆನ್ನಾಗಿರಬೇಕು, ನಮ್ಮ ಗಾರ್ಡನಲ್ಲೂ ತುಂಬ ಗುಲಾಬಿ ಹೂಗಳು ಬೆಳಿಬೇಕು ಅನ್ನೋದು ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಏನೋ ಕಷ್ಟಪಟ್ಟು ಗಿಡಗಳನ್ನ ಬೆಳೆಸ್ಬಿಡ್ತೀವಿ. ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಗಿಡ ಬೆಳೆದಂತೆ ಮೊಗ್ಗಾಗಿ ಹೂ ಅರಳೋ ಟೈಮಲ್ಲಿ ಈ ರೀತಿ ಆದರೆ ತುಂಬ ಬೇಜಾರಾಗುತ್ತೆ. ಸೊ ಇದಕ್ಕೆ ಸೊಲ್ಯೂಷನ್ನ ನೋಡ್ಕೊಬರೋಣ. ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಮೇಜರಾಗಿ ಅಟ್ಯಾಕ್ ಆಗಿದೆ ಅಂತ. ಇದು ಏನು ಅಟ್ಯಾಕ್ ಆಗಿರ್ಬೋದು ಅಂದರೆ, ಇಲ್ಲಿ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಲ್ಲ, ಇದಕ್ಕೆ ನಾವು ಥ್ರಿಪ್ಸ್ ಅಂತ ಕರಿತೀವಿ. ಸೊ ಇದು ಗುಲಾಬಿ ಗಿಡಗಳಲ್ಲಿ ಅಷ್ಟೇ ಅಲ್ಲದೆ ತರಕಾರಿ ಗಿಡಗಳಿಗೂ ಇದು ಅಟ್ಯಾಕ್ ಆಗುತ್ತೆ. ಇದು ಒಂಥರ ಇನ್ಸೆಕ್ಟ್. ಸೊ ಗುಲಾಬಿ ಗಿಡದಲ್ಲಿ ಅಟ್ಯಾಕ್ ಆದರೆ ಈ ರೀತಿಯಾಗಿ ಎಲೆಗಳು ಕೂಡ ಕರ್ಲಾಗೋದು, ಎಲೆಗಳ ಕೆಳಭಾಗದಲ್ಲಿ ಈ ರೀತಿಯಾಗಿ ಕಲೆ ಆಗೋದು, ಹಾಗೆ ಮೊಗ್ಗುಗಳು ಸುಟ್ಟಂತಾಗೋದು, ಹಾಗೆ ಹೂ ಬಿಟ್ಟು ಆದ ಮೇಲೆ ಅದರದ್ದು ಶೇಪನ್ನು ಕಳ್ಕೊಂಡು ಈ ರೀತಿಯಾಗಿ ಹೂ ಬಿಡುವಂಥದ್ದು. ಇಷ್ಟು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡೋದು ಈ ಥ್ರಿಪ್ಸ್ ಅನ್ನೋ ಒಂದು ಇನ್ಸೆಕ್ಟ್. ಇದು ಕಣ್ಣಿಗೆ ಕಾಣೋದೇ ಇಲ್ಲ, ಅಷ್ಟು ಚಿಕ್ಕದಾಗಿರುತ್ತೆ. ಹಾಗೆ ನೀವು ಬರಿಗಣ್ಣಲ್ಲಿ ನೋಡ್ತೀರಾ ಅಂದರೆ ಇದು ಕಾಣೋದು ಇಲ್ಲ. ಸೊ ಅದಕ್ಕೋಸ್ಕರ ನಮಗೆ ಇದು ಗೊತ್ತಾಗೋದೇ ಇಲ್ಲ ಅಟ್ಯಾಕ್ ಯಾವಾಗಾಗಿದೆ, ಹೇಗಾಗಿದೆ ಅಂತ. ಸೊ ಇದು ಅಟ್ಯಾಕ್ ಆಗೋದಕ್ಕೆ ಇದೇ ಸೀಸನ್ ಅಂತ ಇಲ್ಲ, ಯಾವ ಸೀಸನ್ನಲ್ಲೂ ಬೇಕಾದರೂ ಕೂಡ ಇದು ಅಟ್ಯಾಕ್ ಆಗಬಹುದು. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಇದನ್ನು ಯಾವ ರೀತಿ ನಾವು ಇದಕ್ಕೆ ಸೊಲ್ಯೂಷನ್ನ ಕಂಡುಹಿಡಿಬೇಕು, ಹಾಗೆ ಮನೆ ಮದ್ದನ್ನು ಯಾವ ರೀತಿಯಾಗಿ ಹೋಮ್ ರೆಮಿಡಿಯನ್ನು ಯೂಸ್ ಮಾಡಬೇಕು ಎರಡನ್ನೂ ಕೂಡ ಹೇಳ್ತೀನಿ. ಬನ್ನಿ, ಫಸ್ಟಿಗೆ ಇದ್ರದ್ದು ಸಿಂಪ್ಟಮ್ಸ್ ಏನು ಅಂತ ನೋಡ್ಕೊಬಂದ್ಬಿಡೋಣ. ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನಲ್ಲಿ ಈ ರೀತಿಯಾಗಿ ಒಂಥರ ಹೂಗಳು ಸುಟ್ಟಂಗಾಗೋದು ಅಥವಾ ಮೊಗ್ಗುಗಳಲ್ಲೇ ಒಂಥರ ಕಪ್ಪು ಕಲೆ ಆಗೋದು, ಎಲೆಗಳ ಹಿಂಭಾಗದಲ್ಲಿ ಕಪ್ಪು ಕಲೆ ಆಗೋದು, ಎಲೆಗಳು ಸುತ್ತಕೊಳ್ಳೋದು, ಅಂತಂದರೆ ನೀಟಾಗಿ ಎಲೆಗಳು ಬೆಳ್ಕೊಳ್ಳೋದಿಲ್ಲ, ಕರ್ಲಾಗಿ ಅಂತಂದರೆ ಸುತ್ತು ಥರ ಬೆಳ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆಲ್ಲ ಕಾರಣ ಇದು ಒಂದೇ ಥ್ರಿಪ್ಸ್ ಅನ್ನೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಹೂಗಳ ಕ್ವಾಂಟಿಟಿ ಏನೋ ಜಾಸ್ತಿ ಇದೆ, ನಂಬರ್ಸ್ ಆಫ್ ಹೂ ಬಿಟ್ಟಿದೆ ಒಂದು ಗಿಡದಲ್ಲಿ. ಆದರೆ ಇದಕ್ಕೆ ಥ್ರಿಪ್ಸ್ ಅಟ್ಯಾಕ್ ಆಗಿರೋದ್ರಿಂದ ಇಲ್ಲಿ ನೋಡ್ತಾ ಇದ್ದೀರಾ ನೀಟಾಗಿ ನಿಮಗೆ ಕಾಣಿಸುತ್ತೆ, ಅರ್ಧಕ್ಕರ್ಧ ಹೂವನ್ನೇ ತಿಂದ್ಬಿಟ್ಟಿದೆ. ಇದು ಏನು ಮಾಡುತ್ತೆ ಥ್ರಿಪ್ಸ್ ಅಂತಂದರೆ, ಫಸ್ಟು ಅಟ್ಯಾಕ್ ಆಗುತ್ತೆ. ಅಟ್ಯಾಕ್ ಮಾಡಿದ ಆದಮೇಲೆ ಈ ಡೈರೆಕ್ಟಾಗಿ ಫಸ್ಟಿಗೆ ಎಲೆಗಳು ಹಾಗೆ ಸ್ಟೆಮ್ಗೆ ಅಟ್ಯಾಕ್ ಆಗುತ್ತೆ. ಮೊಗ್ಗುಗಳು ಇನ್ನೇನು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದಾಗ ಮೊಗ್ಗುಗಳ ಭಾಗದಲ್ಲಿ, ಒಳಗಡೆ ಭಾಗದಲ್ಲಿ ಅದು ತುಂಬ ಚಿಕ್ಕದಾಗಿ ಇರೋದ್ರಿಂದ ಆರಾಮಾಗಿ ಮೊಗ್ಗುಗಳಲ್ಲಿ ಅಟ್ಯಾಕ್ ಆಗುತ್ತೆ. ಅಟ್ಯಾಕ್ ಮಾಡಿದ ಆದಮೇಲೆ ಮೊಗ್ಗುಗಳಲ್ಲಿರುವಂಥ ಪೋಲನನ್ನು ತನ್ನ ಫುಡ್ಡನ್ನಾಗಿ ಮಾಡ್ಕೊಳ್ಳೋದ್ರಿಂದ ಹೂಗಳು ಚೆನ್ನಾಗಿ ಬಿಡೋದಿಲ್ಲ, ಸುಟ್ಟಂತಾಗೋದು, ಎಲೆಗಳು ಕರ್ಲಿ ಆಗೋದು, ಇದೆಲ್ಲ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಕೆಮಿಕಲಿ ನಾವು ಯಾವ ರೀತಿ ಟ್ರೀಟ್ ಮಾಡ್ಬೋದು ಅಂತಂದರೆ ಸ್ಕ್ರೀನಲ್ಲಿ ತೋರಿಸಿರೋ ಹಾಗೆ ಕಾನ್ಫಿಡರ್ ಹಾಗೆ ಜರ್ಮನ್ ಟೆಕ್ ಅಂತ ನಿಮಗೆ ಈ ಎರಡೂ ಕೆಮಿಕಲ್ಲುಗಳು ಆನ್ಲೈನಲ್ಲಿ ಸಿಗುತ್ತೆ ಅಥವಾ ಯಾವುದಾದ್ರೂ ಕೆಮಿಕಲ್ ಶಾಪ್ಗಳಲ್ಲಿ ಸಿಗುತ್ತೆ. ಎರಡನ್ನೂ ಯಾವುದಾದ್ರೂ ಒಂದು ಯೂಸ್ ಮಾಡ್ಕೋಬೋದು ನೀವು. ಎರಡೂ ತುಂಬ ಚೆನ್ನಾಗಿರುವಂಥ ಕೆಮಿಕಲ್ಲೇ. ಒಂದು ಎಮ್ ಎಲ್, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ತುಂಬ ಅಲ್ಲ, ಒಂದು ಎಮ್ ಎಲ್ ಆಗುವಷ್ಟು ಒಂದು ಲೀಟರಲ್ಲಿ ನೀರನ್ನು ಮಿಕ್ಸ್ ಮಾಡಿಕೊಂಡು, ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಇದನ್ನು ಫುಲ್ ಗಿಡಕ್ಕೆ ನೀವು ಸ್ಪ್ರೇ ಮಾಡಬೇಕಾಗುತ್ತೆ. ಅಂತಂದರೆ ಹೂಗಳಿಗೆ, ಸ್ಟೆಮ್ಗೆ, ಎಲೆ ಮೇಲ್ಭಾಗಕ್ಕೆ, ಕೆಳಭಾಗಕ್ಕೆ ಎಲ್ಲ ಕಡೆಯೂ ಪೂರ್ತಿ ಗಿಡಕ್ಕೆ ನೀವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಥ್ರಿಪ್ಸ್ ಸತ್ತು ಹೋಗುತ್ತೆ. ಹಾಗೇನೇ ಇದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಮಾಡಬೇಕಾದ್ರೆ ಅಂತಂದರೆ ಸ್ಪ್ರೇ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಮಾಡಬೇಕಾಗುತ್ತೆ. ಸೊ ಇನ್ನು ಸೆಕೆಂಡು, ಮನೆ ನಿಮಗೆ ಅದೆಲ್ಲ ಕೆಮಿಕಲ್ ಬೇಡ ಅಂತಂದರೆ ಮನೇಲೇ ನೀವು ಹೋಮ್ ರೆಮಿಡಿ ಯಾವ ರೀತಿ ಮಾಡ್ಕೋಬೋದು ಅಂತಂದರೆ ಸಿನಮನ್ ಸಿಗುತ್ತಲ್ವ, ಚಕ್ಕೆ ಅಂತ ನಾವು ಏನು ಕರಿತೀವಿ, ನಾವೆಲ್ಲ ಪಲಾವ್ಗೆಲ್ಲ ಏನು ಯೂಸ್ ಮಾಡ್ತೀವಿ, ಅದನ್ನು ಒಂದಿಷ್ಟು ನಾನು ತೋರಿಸ್ತಾ ಇದ್ದೀನಲ್ವ, ಇಷ್ಟು ಕ್ವಾಂಟಿಟಿ ಅಲ್ಲಿ ತೊಗೊಂಡು ಒಂದು ಎರಡರಿಂದ ಮೂರು ಪೀಸ್ನ ತೊಗೊಂಡು ಇದನ್ನು ಪುಡಿ ಮಾಡ್ಕೊಳ್ಳಿ, ನೈಸಾಗಿ ಪುಡಿ ಮಾಡ್ಕೊಳ್ಳಿ. ಅಥವಾ ಮಾರ್ಕೆಟಲ್ಲಿ ಇವಾಗ ಇದ್ರದ್ದು ಪೌಡ್ರ್ ಕೂಡ ಸಿಗುತ್ತೆ. ಅದನ್ನು ಒಂದು ಗ್ಲಾಸ್ ಆಫ್ ವಾಟ್ರಲ್ಲಿ ಒಂದು ದಿನ ನೆನೆಯೋಕ್ಕೆ ಇಟ್ಬಿಡಿ. ಒಂದು ದಿನ ನೆನೆದಾದ್ಮೇಲೆ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಅದನ್ನು ಡೈಲ್ಯೂಟ್ ಮಾಡ್ಕೊಳ್ಳಿ. ಎರಡು ಲೀಟ್ರ್ ನೀರಲ್ಲಿ ಅದನ್ನು ಡೈಲ್ಯೂಟ್ ಮಾಡಿಕೊಂಡು ಕಂಪ್ಲೀಟಾಗಿ ಗಿಡಕ್ಕೆ ಸ್ಪ್ರೇ ಮಾಡೋದ್ರಿಂದ ಈ ಸ್ಮೆಲ್ಲಿಗೆ ಥ್ರಿಪ್ಸ್ ಅಟ್ಯಾಕ್ ಆಗೋದು, ಆಲ್ರೆಡಿ ಅಟ್ಯಾಕ್ ಆಗಿರುವಂಥ ಥ್ರಿಪ್ಸ್ ಸತ್ತು ಹೋಗುತ್ತೆ. ಸೊ ಆವಾಗ ನಿಮಗೆ ತುಂಬ ಚೆನ್ನಾಗಿ ಗಿಡಗಳು ಹಾಗೆ ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಆಲ್ರೆಡಿ ಅಟ್ಯಾಕ್ ಆಗಿರೋ ಅಂಥ ಸ್ಟೆಮ್ಮನ್ನು ನೀವು ಪ್ರೂನಿಂಗ್ ಮಾಡಿ ತೆಗೆದ್ಬಿಡಿ. ಕಟ್ ಮಾಡಿ ತೆಗೆದು ಇನ್ನೇನು ನೆಕ್ಸ್ಟು ಚಿಗುರು ಬರ್ತಾ ಇದೆ ಅಂದಾಗ ಅದಕ್ಕೂ ಕೂಡ ಥ್ರಿಪ್ಸ್ ಅಟ್ಯಾಕ್ ಆಗಬಾರ್ದು ಅಂತಂದಾಗ ಕೆಮಿಕಲ್ಲು ಟ್ರೀಟ್ಮೆಂಟು ಕೊಡ್ಬೋದು. ಇವಾಗಲೇ ನಾನು ಹೇಳಿರೋ ಹಾಗೆ ಹೋಮ್ ರೆಮಿಡಿ ಕೂಡ ನೀವು ಯೂಸ್ ಮಾಡ್ಬೋದು. ಇವೆರಡನ್ನೂ ನೀವು ಯಾವ್ದು ಬೇಕಾದರೂ ಮಾಡ್ಬೋದು. ಬಟ್ ಕೆಮಿಕಲಿ ಟ್ರೀಟ್ ಮಾಡಬೇಕಾದ್ರೆ ನಾನು ಯಾವಾಗ್ಲೂ ನನ್ನ ವಿಡಿಯೋದಲ್ಲಿ ಹೇಳೋ ಹಾಗೆಯೇ ಮಾಸ್ಕ್ ಹಾಕ್ಕೊಳ್ಳಿ, ಗ್ಲೌಸ್ ಹಾಕ್ಕೊಳ್ಳಿ, ಮನೇಲಿ ಮಕ್ಕಳಿದ್ರೆ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.